ಯಾವುದೇ ಒಂದು ಮಗುನ ಒಬ್ಬರನ್ನ ಹೊರಗಡೆ ಕಳಿಸ್ಕೊಡ್ತಾ ಇಲ್ಲ, ಸ್ಕೂಲಲ್ಲಿ ಇದೆಲ್ಲ ಕಲಿಸ್ಕೊಡಲ್ಲ ನಮಗೆ. ಧೈರ್ಯ ಮತ್ತು ತಾಳ್ಮೆನ ನಾವೇ ತಂದೆ ತಾಯಿಗಳು, ನಾವು ಅಜ್ಜಿ ಅಜ್ಜಿದಿರಿದ್ದಾರೆ, ಸುಮಾರು ಜನ ಗ್ರ್ಯಾಂಡ್ ಪೇರೆಂಟ್ಸ್ ಇದ್ದೀರಾ, ನಾವೇ ಮಕ್ಕಳುಗಳು ಕಲಿಸ್ಕೊಡ್ಬೇಕಾಗುತ್ತೆ.
Congratulations, Anvik.
Hello everyone, welcome back to my channel. ಇವತ್ತು ಗ್ರೀಷ್ಮ ಮತ್ತು ಅನ್ವಿಕ್ ಸ್ಕೂಲಲ್ಲಿ Annual Day Celebration ಇದೆ. ಗ್ರೀಷ್ಮ ಅನ್ವಿಕ್ ಇಬ್ಬರು ಕೂಡ ಆ್ಯನ್ಯುವಲ್ ಡೇಯಲ್ಲಿ ಪರ್ಫಾರ್ಮ್ ಮಾಡ್ತಿರೋದ್ರಿಂದ ಅವಳಿಗೆ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಟೂ ಓ ಕ್ಲಾಕ್ ಆಗಿದೆ. ಅವರು ಇಷ್ಟು ಸಲ ಸ್ಕೂಲ್ ಡೇನ ಸ್ಕೂಲ್ ಗ್ರೌಂಡಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ರು. ಇದೇ first time K S O U convention ಹಾಲಲ್ಲಿ, ಅಂದರೆ ಯೂನಿವರ್ಸಿಟಿ ಆಫ್ ಮೈಸೂರು ಕ್ಯಾಂಪಸ್ಸಲ್ಲಿ ಆ್ಯನ್ಯುವಲ್ ಡೇನ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ಅದಕ್ಕೆ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಅವರು ಫಸ್ಟ್ ಪಿಕಪ್ಪು ಟೂ ಓ ಕ್ಲಾಕ್ಗೆ ಅಂತ ಹೇಳಿದರು. ಅದಕ್ಕೋಸ್ಕರ ಮಕ್ಕಳಿಬ್ಬರು ಕೂಡ ಊಟ ಮಾಡಿಕೊಂಡು ರೆಡಿ ಆಗ್ತಾಯಿದ್ದಾರೆ. ಬಸ್ ಇನ್ನೇನೋ ಬರೋ ಟೈಮ್ ಆಯಿತು. ನಾನು ಈ ರೀತಿ ಸಿಂಪಲಾಗಿ ರೆಡಿ ಮಾಡಿದ್ದೀನಿ ಗ್ರೀಷ್ಮಾಗೆ. ಜಡೆ ಏನು ಎಕ್ಸ್ಟ್ರಾ ಹಾಕಲಿಲ್ಲ, ಅಂದರೆ ಚೌಲಿ ಎಲ್ಲ ಆ್ಯಡ್ ಮಾಡಲಿಲ್ಲ. ಅವಳು ಕಂಫರ್ಟೇಬಲ್ ಫೀಲ್ ಅನಿಸಲ್ಲ ಅಂತ ಹಾಗೆಯೇ ಅವಳು ಒರಿಜಿನಲ್ ಜಡೆನೇ ಹಾಕಿದ್ದೀನಿ. ಜೊತೆಗೆ ಅವರು ಮೆಹಂದಿ ಕೂಡ ಇದೇ ರೀತಿ ಹಾಕ್ಕೊಂಡು ಬರಬೇಕು ಅಂತ ಹೇಳಿದರು. ಮತ್ತು ಇಯರಿಂಗ್ಸ್ ಮತ್ತು ಸರನ ಅಲ್ಲೇ ಕೊಡ್ತೀನಿ ಅಂತ ಹೇಳಿದಾರಂತೆ. ಜೊತೆಗೆ ಬೊಟ್ಟು ಅಷ್ಟೇ, ಹಣೆ ಬೊಟ್ಟನ್ನ ಯಾವ ರೀತಿ ಹಾಕಬೇಕು ಅಂತ ಅಲ್ಲೇ ಹಾಕ್ತೀನಿ ಅಂತ ಹೇಳಿದಾರಂತೆ ಮ್ಯಾ ಅವ್ರ ಮೇಡಮು. ಅದಕ್ಕೆ ಅದೇನೂ ಹಾಕಿಲ್ಲ ನಾನು. ಮತ್ತು ದುಪ್ಪಟ್ಟನೂ ಅಷ್ಟೇ ಇದೇ ರೀತಿ ಹಾಕಬೇಕು ಅಂತ ಏನು ಹೇಳಿಲ್ಲ. ನಾನು ಈ ರೀತಿ ರೆಡಿ ಮಾಡಿದ್ದೀನಿ. ಅಲ್ಲಿ ಚೇಂಜ್ ಆಗ್ಬೋದು ಅನಿಸುತ್ತೆ ದುಪ್ಪಟ್ಟ. ಇನ್ನು ನೆಕ್ಸ್ಟು ಅನ್ವಿಕ್ ಯೂನಿಫಾರ್ಮಲ್ಲಿದ್ದಾನೆ. ಯಾಕೆ ಅಂತ ಗೊತ್ತಾ? ಒಂದು ದೊಡ್ಡ ಸರ್ಪ್ರೈಸ್ ನಮಗೆಲ್ಲರಿಗೂ. ಏನಂತಂದರೆ ಅವನು ಈ ವರ್ಷ ಅಕಾಡೆಮಿಕ್ ಇಯರಲ್ಲಿ ಟಾಪರ್ ಆಗಿದ್ದಾನೆ ಅವನ ಕ್ಲಾಸಲ್ಲಿ. ಅದಕ್ಕೋಸ್ಕರ ಯೂನಿಫಾರ್ಮಲ್ಲಿ ಕಳಿಸಿ ಅದಾದಮೇಲೆ dance ಕಾಸ್ಟ್ಯೂಮ್ಸ್ನ ಹಾಕ್ತೀವಿ ಅಂತ ಹೇಳಿದರು.
We are going to annual day celebration.
ಇಬ್ಬರು ತುಂಬಾ ಖುಷಿಯಾಗಿ Annual Day Celebrationಗೆ ರೆಡಿಯಾಗಿದ್ದರು. ಅಷ್ಟರಲ್ಲಿ ಆಲ್ರೆಡಿ ಬಸ್ ಬರೋ ಟೈಮ್ ಆಗಿತ್ತು. ಅವರಿಬ್ರಿಗೂ ಕೂಡ ಆಲ್ the best ಹೇಳ್ತಾ ಇದ್ದೀನಿ, ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿ ಅಂತ. ಅವರನ್ನು ಕಳಿಸ್ಕೊಟ್ಮೇಲೆ ನಾವು ಕೂಡ ರೆಡಿಯಾಗಿ ಬೇಗನೆ ಹೊರಟ್ವಿ ಫಂಕ್ಷನ್ಗೆ. ಯಾಕೆಂದರೆ ಲೇಟ್ ಆದರೆ ಸ್ವಲ್ಪ ಹಿಂದೆ ಕೂತ್ಕೋಬೇಕಾಗುತ್ತೆ, ಅದಕ್ಕೆ ಬದಲು ನಾವು ಮುಂದೆನೇ ಹೋಗಿ ಕೂತ್ಕೋಬೋದು ಬೇಗ ಹೋದರೆ ಅಂತ ಬೇಗನೆ ಹೊರಟ್ವಿ. ನಮ್ಮ ಜೊತೆ ಗ್ರೀಷ್ಮ ಫ್ರೆಂಡ್ ಮಾಧುರ್ಯ ಕೂಡ ಬಂದಿದ್ದಾಳೆ. ನಾವು ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಗೆಸ್ಟ್ಗಳನ್ನ ಇನ್ವೈಟ್ ಮಾಡೋದಕ್ಕೆ ಅಂತ ಚೇರ್ಮನ್ ಆಗಿರ್ಬೋದು, ವೈಸ್ ಚೇರ್ಮನ್ನು ಮತ್ತು ಪ್ರಿನ್ಸಿಪಲ್ ಮ್ಯಾಮ್ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು. ಫಂಕ್ಷನ್ಗೆ ಚೀಫ್ ಗೆಸ್ಟಾಗಿ ಪಾರ್ಲಿಮೆಂಟ್ ಮೆಂಬರ್ ಆಗಿರುವಂತಹ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವ್ರನ್ನ ಮತ್ತು I P S D C P officer ಆಗಿರುವಂತಹ ಮುತ್ತುರಾಜ್ ಸರ್ನ ಇನ್ವೈಟ್ ಮಾಡಿದರು. ಸಮ್ ರೀಸನ್ಸಿಂದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಬರಲಿಲ್ಲ.
ದೀಪವನ್ನು ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ನೀಡಿದ ಗಣ್ಯಾತಿ ಗಣ್ಯರಿಗೆಲ್ಲ ತುಂಬು ಹೃದಯದ ಧನ್ಯವಾದಗಳು.
ದೀಪ ಹಚ್ಚೋದ್ರ ಮೂಲಕ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಅದಾದಮೇಲೆ ಮಕ್ಕಳು welcome ಸಾಂಗ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟು ಮುತ್ತುರಾಜ್ ಸರು ಸ್ಪೀಚ್ ಮಾಡ್ತಾ ಇದ್ದಾರೆ.
ರೋಡಲ್ಲಿ ನಮ್ಗೆ ಒಂದು ಹತ್ತರಿಂದ ಇಪ್ಪತ್ತೈದು ನಾಯಿಗಳಿರಲಿ ರೋಡಲ್ಲಿ, ನಮ್ಮನ್ನು ನೋಡಿದ ತಕ್ಷಣ ನಾಯಿಗಳು ಏನು ಮಾಡ್ತಾ ಇದ್ವಿ, ಓಡ್ತಾ ಇದ್ವಿ ನಾಯಿಗಳು ಚಿಕ್ಕ ಹುಡುಗರಿದ್ದಾಗ. ಯಾಕೆಂದರೆ ಇವನು ಹೊಡಿತಾನೆ, ನಮ್ಮನ್ನ ಅಟ್ಯಾಕ್ ಮಾಡ್ತಾನೆ ಅಂತ ನಾಯಿಗಳು ಎದುರ್ಕೊಂಡು ಓಡ್ತಾ ಇದ್ದವು. ಈಗ ಒಂದೇ ಒಂದು ನಾಯಿ ಇರಲಿ, ಇಪ್ಪತ್ತೈದು ಮಕ್ಳು ಕಳಿಸಿ ನೀವು, ಯಾರು ಫೇಸ್ ಮಾಡಲ್ಲ, ಹೋಗ್ತಾರ. ಸ್ಕೂಲ್ಗೆ ಫೀಸ್ ಕೊಡ್ತಾ ಇದ್ದೀವಿ, ನಾವು ಸ್ಕೂಲ್ ಕಳಿಸ್ಕೊಡ್ತಾ ಇದ್ದೀವಿ, ಸ್ಕೂಲ್ ಕೇಳಿದೆಲ್ಲ ಸೌಕರ್ಯ ಕೊಡ್ತಾ ಇದ್ದೀವಿ, ಅವ್ರು ಕೇಳಿದ ಬುಕ್ಸು, ಬಟ್ಟೆ ಏನು ಬೇಕು, ಕಾರ್ಯಕ್ರಮಗಳು ಎಲ್ಲದಕ್ಕೂ ನಾವು ಯಾವುದಕ್ಕೂ ತೊಂದರೆ ಮಾಡಿಲ್ಲ. ಆದರೆ ನಮ್ಮ ಮಕ್ಕಳುಗಳಿಗೆ ಎಲ್ಲವನ್ನು ಕಲಿಸ್ಬೇಕು ಅಂತ ನಾವು ಜವಾಬ್ದಾರಿಯಿಂದ ಜಾರ್ಕೊಳ್ತಾ ಇದ್ದೀವಿ. ಅದು ಜವಾಬ್ದಾರಿಯಿಂದ ಜಾರ್ಕೊಳ್ಬೇಕಾಗಿಲ್ಲ. ಸ್ಕೂಲ್ದು ನನ್ನ ಪ್ರಕಾರ ಓನ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಕೆಲಸ ಇರುತ್ತೆ. ಇನ್ನು ಸರಿ, ನಾವು ಸ್ಕೂಲೊಂದು ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ನಮ್ಗೆ ಕೊಡುತ್ತೆ, ಇನ್ನು ಸೆವೆಂಟಿ ಫೈವ್ ಪರ್ಸೆಂಟು ಪೇರೆಂಟ್ಸ್ ಅದು ನಮ್ಮದು ಜವಾಬ್ದಾರಿ ಇರ್ತದೆ. ನಾವು ಮಕ್ಳುಗಳಿಗೆ ತಾಳ್ಮೆ ಕಲಿಸ್ಬೇಕಾಗತ್ತೆ. ತಾಳ್ಮೆನ ಯಾರೂ ಕಲಿಸ್ಕೊಡ್ತಲ್ಲ ನಮ್ಮ ಮಕ್ಳಿಗೆ, ಎಲ್ಲದಕ್ಕೂ ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟು. ಮತ್ತು ಎಲ್ಲದಕ್ಕಿಂತ ಧೈರ್ಯ ಕಲಿಸ್ತಾ ಇಲ್ಲ ನಾವು, ಧೈರ್ಯನೇ ಇಲ್ಲ ಮಕ್ಳುಗಳಿಗೆ. ಯಾವುದೇ ಒಂದು ಮಗುನ ಒಬ್ಬರನ್ನ ಹೊರಗಡೆ ಕಳಿಸ್ಕೊಡ್ತಾ ಇಲ್ಲ, ಸ್ಕೂಲಲ್ಲಿ ಇದೆಲ್ಲ ಕಲಿಸ್ಕೊಡಲ್ಲ ನಮಗೆ. ಧೈರ್ಯ ಮತ್ತು ತಾಳ್ಮೆನ ನಾವೇ ತಂದೆ ತಾಯಿಗಳು, ನಾವು ಅಜ್ಜಿ ಅಜ್ಜಿದಿರಿದ್ದಾರೆ, ಸುಮಾರು ಜನ ಗ್ರ್ಯಾಂಡ್ ಪೇರೆಂಟ್ಸ್ ಇದ್ದೀರಾ, ನಾವೇ ಮಕ್ಳುಗಳು ಕಲಿಸ್ಕೊಡ್ಬೇಕಾಗತ್ತೆ. ಇನ್ನೊಂದು ನಾವು ಮರ್ತಿರೋದು, ಇತ್ತೀಚೆಗೆ ನಾವು ಮರೀತಾ ಇರೋದು ಏನಂದರೆ, ಬಾಂಧವ್ಯಗಳನ್ನು ನಾವು ಯಾರಿಗೂ ಕಲಿಸ್ಕೊಡ್ತಾ ಇಲ್ಲ. ಯಾರು ಬರೋರಿಗೆಲ್ಲ ಅಂಕಲ್ ಆಂಟಿ ಇದು ಇದು ಅಂತ ಹೇಳ್ಬಿಡ್ತಾ ಇದೀವಿ, ಯಾರಿಗೂ ಗೊತ್ತಿಲ್ಲ, ಬಾಂಧವ್ಯಗಳು ಗೊತ್ತಿಲ್ಲ. ಅಪ್ಪ ಅಂದ್ರೇನು, ಅಪ್ ಅಪ್ಪನ ನಂತರ ಏನಿದೆ, ಚಿಕ್ಕಪ್ಪ ಅಂದ್ರೆ ಯಾರು, ಚಿಕ್ಕಮ್ಮ ಅಂದ್ರೇನು, ಅತ್ತೆ ಅಂದ್ರೇನು, ಸೋದರದ, ಆ ಥರ ಬಾಂಧವ್ಯಗಳು ನಮ್ಗೆ ಗೊತ್ತಾ. ಯಾರೋ ಬರ್ತಾರೆ ಅಂಕಲ್ ಆಂಟಿ, ಎಲ್ಲ ರೋಡಲ್ಲಿ ಹೋಗೋರ್ಗೂ ಅದೇ ಹೇಳ್ತೀವಿ, ಮತ್ತು ಮನೆಗೆ ಬರೋರ್ಗೂ ಅದನ್ನೇ ಹೇಳ್ತೀವಿ. ಅದಕ್ಕೆ ಸಂಬಂಧಗಳನ್ನು ನಾವು ಎಷ್ಟು ಕಲಿಸ್ಕೊಡ್ತೀವಿ ಅಷ್ಟು ನಮ್ಮದು ಸಂಸ್ಕೃತಿ ಉಳಿತದೆ ಅಂತ ಹೇಳಿ ನನ್ನ ಭಾವನೆ. ಅದಕ್ಕೋಸ್ಕರ ನಾವು ಸಂಬಂಧಗಳನ್ನು ಕಲಿಸ್ಕೊಡ್ಬೇಕು. ಮತ್ತು ನಾವು ಇನ್ನೊಂದು ಮಕ್ಳುಗಳಿಗೆ, ನಾವು ಇದ್ದಾಗ ಚಿಕ್ಕ ಹುಡುಗರಿದ್ದಾಗ ತುಂಬ ಅಜ್ಜಿ ತಾತ ಮತ್ತು ಇವರೆಲ್ಲ ನಾವು ಎತ್ಕೊಂಡು ಮುದ್ದಾಡ್ತಾ ಇದ್ರು, ಮತ್ತು ಅವ್ರು ನಾವು ಅವ್ರ ಮೈ ಮೇಲೆಲ್ಲ ಬಿದ್ದು ಒದ್ದಾಡ್ತಾ ಇದ್ವಿ, ಎಲ್ಲ ಇದು ಮಾಡಿ ಒಂದೇ ತಟ್ಟೆಲಿ ಊಟ ಮಾಡ್ತಾ ಇದ್ವಿ. ಒಂದೇ ಈಗೆಲ್ಲ ಮಕ್ಳುಗಳಿಗೆ ನಾವು ಆ ಥರ ಮಾಡಲ್ಲ, ಮಕ್ಳುಗಳು ನಾವು ಟಚ್ಚೇ ಮಾಡಲ್ಲ. ಆ್ಯಕ್ಚುಲಿ ತಾಯಿ ಇರ್ಬೋದು, ಯಾರಿಗಾದ್ರೂ ನಾವು ಮಕ್ಳುಗಳಿಗೆ ನಾವು ಪ್ರೀತಿಯಿಂದ ಅಪ್ಪಿಗೆ ಇದು ಮುದ್ದಾಡಲ್ಲ ಆ್ಯಕ್ಚುಲಿ. ನಾವು ಅದೆಲ್ಲ ಮಾಡಬೇಕಾಗತ್ತೆ, ಯಾಕೆಂದರೆ ಬಾಂಧವ್ಯ ಉಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಅವ್ರೇನು ಮಾಡ್ತಾರೆ, ಮಕ್ಕಳು ಓದಲಿ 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 ಅಂತ ನಾವು ದೂರ ಇಡ್ತೀವಿ, ಮತ್ತು ಅವ್ರೇನು ಮಾಡ್ತಾರೆ, ದೊಡ್ಡವರಾದ್ಮೇಲೆ ನಮ್ಮನ್ನು ಅದೇ ಥರ ದೂರ ಇಟ್ಟು ಹೊರಟೋಗ್ತಾರೆ. ಅದಕ್ಕೋಸ್ಕರ ನಮ್ಮದೇ ತಪ್ಪಿದೆ. ಇವೆಲ್ಲ ನಾವು ಕರೆಕ್ಷನನ್ನು ಮುಖ್ಯವಾಗಿ ಮಾಡ್ಕೋಬೇಕಾಗತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದು, ಇತ್ತೀಚೆಗೆ ನಮ್ಗೆ ಗೊತ್ತಿಲ್ಲ, ಮಕ್ಕಳುಗಳು ಡಾರ್ಕ್ ನೆಟ್ಟೆ ಹೋಗ್ತಾ ಇದ್ದಾರೆ. ಪೇರೆಂಟ್ಸ್ ದಯವಿಟ್ಟು ಅಬ್ಸರ್ವ್ ಮಾಡಿ, ಡಾರ್ಕ್ ನೆಟ್ಟಲ್ಲಿ ಹೋಗ್ಬಿಟ್ಟು ಕೆಲವು ಇವು ನಾರ್ಕೋಟಿಕ್ ಡ್ರಗ್ಸ್ ಅಲ್ಲಿ ಸಿಗುತ್ತೆ, ಅದರಲ್ಲಿ ಅದನ್ನು ಮಕ್ಕಳುಗಳು ತರಿಸ್ಕೊಳ್ತಾ ಇದ್ದಾರೆ. ಕೆಲವರು ತರಿಸ್ಕೊಂಡಿದ್ದಾರೆ ಮಕ್ಕಳದು. ಅದು ನ್ಯೂಸ್ ಪೇಪರಲ್ಲೂ ಬರಲ್ಲ, ಟಿ ವಿನಲ್ಲೂ ಬರ್ತಾಯಿಲ್ಲ. ಯಾಕೆಂದರೆ ಚೈಲ್ಡ್ದು ಯಾವ್ದಾರು ಅಫೆನ್ಸ್ ಮಾಡಿದ್ರೆ ನಾವು ಯಾವುದೇ ನ್ಯೂಸ್ ಪೇಪರಲ್ಲಿ ನಾವು ಅಡ್ ಅದ್ರ ಅವ್ರ ನೇಮ್ ಆಗಲಿ ಅವ್ರದ್ದು ಅಡ್ರೆಸ್ ಆಗಲಿ ನಾವು ಕೊಡ್ತಾ ಇಲ್ಲ. ಬಟ್ ಇದೆಲ್ಲ ಆಗ್ತಾ ಇದೆ. ಮಕ್ಳು ಕೈಗಳಿಗೆ ದಯವಿಟ್ಟು ಮೊಬೈಲನ್ನು ಕೊಡಬೇಡಿ. ಮತ್ತು ಅವ್ರದ್ದು ಬಿಹೇವಿಯರ್ ಅಬ್ಸ ಅಬ್ಸರ್ವ್ ಮಾಡಿ. ಕೆಲವು ಸ್ಕೂಲ್ಗಳು ಅಕ್ಕಪಕ್ಕ ಇದು ಚಾಕ್ಲೇಟಲ್ಲಿ ಸ್ವಲ್ಪ ನಾರ್ಕೋಟಿಕ್ ಡ್ರಗ್ಸ್ ಎಲ್ಲ ಹಾಕ್ಬಿಟ್ಟು ಮಾರಾಟ ಮಾಡ್ತಾ ಇದ್ದಾರೆ. ಮಕ್ಳದ್ದು ಬಿಹೇವಿಯರ್ ಮನೆಗೆ ಬಂದ ತಕ್ಷಣ ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ತುಂಬ ಒಳ್ಳೆಯದು. ಮತ್ತು ಇಲ್ಲೆಲ್ಲ ಸುಮಾರು ಹೆಣ್ಮಕ್ಳಿದ್ದೀರಾ, ತಾಯಂದಿರಿದ್ದೀರಾ, ನಿಮಗೆಲ್ಲ ನೀವು ನೀವು ಎಜುಕೇಟೆಡ್ ಇದ್ದೀರಾ. What is bad bad touch ಮತ್ತು what is good good touch ಅದ್ರ ಬಗ್ಗೆ ಸ್ವಲ್ಪ ಹೇಳ್ಕೊಡ್ಬೇಕು. ಅದನ್ನು ಆಟೋದಲ್ಲಿ ಬರ್ತಾರೆ, ಕೆಲವರು ಬಸ್ಸಲ್ಲಿ ಬರ್ತಾರೆ, ಮಕ್ಕಳುಗಳನ್ನು ಅಬ್ಯೂಸ್ ಮಾಡ್ತಾರೆ, ಚೈಲ್ಡ್ ಅಬ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಮಗುನ ಎಲ್ಲಿ ಮುಟ್ಟಿದ್ರೆ ಒಳ್ಳೆಯದು, ಎಲ್ಲಿ ಮುಟ್ಟಬಾರ್ದು, ಅವನು ಎಲ್ಲಿ ಮುಟ್ಟಬೇಕು, ಎಲ್ಲಿ ಮುಟ್ಟಿದ್ರೆ ಅದು ಕೆಟ್ಟದಿದೆ ಆವಾಗ ಬಂದ ತಕ್ಷಣ ಟೀಚರ್ಸ್ಗಲ್ಲಿ ಪೇರೆಂಟ್ಸ್ಗಲ್ಲಿ ಹೇಳ್ಕೊಡ್ಬೇಕು. ಅದನ್ನು ಅದನ್ನು ಸ್ವಲ್ಪ ತಾವು ಎಲ್ಲರೂ ಕಲಿಸ್ಕೊಡ್ಬೇಕಾಗತ್ತೆ. ಆಮೇಲೆ ಇನ್ನೂ ಹೆಚ್ಚಾಗಿ ನಾನು ಆ, ಹೇಳೋದಿತ್ತು, ಬಟ್ ನಾನು ಅರ್ಜೆಂಟ್ ಇದೆ. ತಾವೆಲ್ಲರೂ ಬಂದಿದ್ದೀರಾ, ಆ, ತಮ್ಮ ಮಕ್ಕಳುಗಳಿಗೆ ಇದೆಲ್ಲ ಹೇಳ್ಕೊಡ್ತೀರಾ. ಮೊಬೈಲಿಂದ ದಯವಿಟ್ಟು ಕೊಟ್ಟು ಸುಮ್ಮನೆ ಕೂತ್ಕೋಬೇಡಿ. ನೀವು ಯಾರಾದರೂ, ನಾನು ಅಬ್ಸರ್ವ್ ಮಾಡಿದ್ದೀನಿ, ಯಾರಾದರೂ ಮನೆಗೆ ಬಂದ ತಕ್ಷಣವೇ ನಿಮ್ಗೆ ಯಾರೋ ನಿಮ್ಮ ಫ್ರೆಂಡ್ಸ್ ಬರ್ತಾರೆ, ನೀವು ಫ್ರೆಂಡ್ಸ್ ಜೊತೆ ಎಂಗೇಜ್ ಆಗಬೇಕು, ಮಾತಾಡಬೇಕು. ಅವಾಗ ಏನು ಮಾಡ್ತೀರಾ, ಮಗು ಏನು ಮಾಡುತ್ತೆ, ಡಿಮ್ಯಾಂಡ್ ಮಾಡುತ್ತೆ ಮೊಬೈಲ್ ಕೊಡಿ ಅಂತ. ಏ ಮೊಬೈಲ್ ಕೊಟ್ಟರೆ ಅವ್ನು ಆರಾಮಾಗಿ ಹೋಗಿ ಮೊಬೈಲ್ ನೋಡ್ಕೊ ಕೂತ್ಕೊಳ್ತಾನೆ, ನಾವು ಚಾಟ್ ಮಾಡ್ಬೋದು, ಸೀರಿಯಲ್ ನೋಡ್ಬೋದು ಅಂತೇಳಿ ಆ, ನಾ ಎಲ್ಲ ಪೇರೆಂಟ್ಸ್ ಎಲ್ಲ ಪ್ಲಾನ್ ಮಾಡ್ತಾರೆ. ದಯವಿಟ್ಟು ಅದು ಮಾಡಲೇಬೇಡಿ. ಮಗುದು ಬಿಹೇವಿಯರ್ ಚೇಂಜಸ್ ಆಗ್ತಾ ಇದೆ, ನೋಡ್ತಾ ಇದ್ದೀರಲ್ಲ. ಯಾರಾದರೂ ಬಂದರೆ ಕಿರಿಕ್ ಮಾಡಿದ್ರೆ ಮೊಬೈಲ್ ಕೊಟ್ಬಿಡ್ತಾರೆ ನಮಗೆ ಅಂತ ಹೇಳಿ ಅವ್ರೇನು ಮಾಡ್ತಾರೆ, ಯಾರಾದರೂ ನಮ್ಮ ಫ್ರೆಂಡ್ಸು ಯಾರಾದರೂ ಗೆಸ್ಟು ಮನೆಗೆ ಬಂದಾಗ ಕಿರಿಕ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ ಕೆಲವು ಮಕ್ಕಳು. ಯಾಕೆಂದ್ರೆ ಮೊಬೈಲ್ ಕೊಟ್ಬಿಡ್ತಾರೆ, ಈಗ ಮೊಬೈಲ್ ಕೊಡ್ತಾರೆ ಅವ್ನು ನೋಡ್ಬೋದು ಅಂತ ಹೇಳಿ. ಈ ಥರ ಬಿಹೇವಿಯರಲ್ ಚೇಂಜಸ್ ಎಲ್ಲ ಆಗ್ತಾ ಇದೆ ಇತ್ತೀಚೆಗೆ, ಸ್ವಲ್ಪ ತಾವೆಲ್ಲ ಅಬ್ಸರ್ವ್ ಮಾಡಿ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ನನಗೆ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಈ ಸಂಸ್ಥೆಗೆ ಆ, ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಸರ್ ತುಂಬಾ ಚೆನ್ನಾಗಿ ಸ್ಪೀಚ್ ಮಾಡಿದ್ರು. ಎಲ್ಲ ಪೇರೆಂಟ್ಸ್ಗೂ ಕೂಡ ಇದೊಂದು ಗುಡ್ ಮೆಸೇಜ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಅವ್ರಿಗೊಂದು ಕಿರುಕಾಣಿಕೆಯನ್ನು ಕೊಟ್ಟು ಸನ್ಮಾನ ಮಾಡಿದ್ರು. ಈಗ ಅಕಾಡೆಮಿಕ್ ಟಾಪರ್ಗಳಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ.
Parents of Aradhya Lahari.
And Missus Bhavani. I request parents to come on the stage.
ಸ್ಟೇಜಲ್ಲಿ ನಮ್ಮ ಹೆಸರನ್ನು ಅನೌನ್ಸ್ ಮಾಡ್ತಾ ಇದ್ದಂಗೆ ನಮಗೆ ತುಂಬಾ ಖುಷಿ ಅನಿಸ್ತು. ನಾವು school ಡೇಸಲ್ಲಿ ಒಂದು ಅವಾರ್ಡ್ನ ತೊಗೊಂಡಷ್ಟೇ ಪ್ರೌಡ್ ಫೀಲ್ ಅನಿಸ್ತು.
Congratulations, Anvik.
ಜೋಸೆಫ್ ಸರು ಅನ್ವಿಕ್ಗೆ ಕೀಪ್ ಗ್ರೋಯಿಂಗ್ ಪುಟ್ಟ, ಆಲ್ the best ಅಂತ ಹೇಳಿದ್ರು. ಅವಾರ್ಡ್ ತೊಗೊಂಡಾದ್ಮೇಲೆ ಅನ್ವಿಕ್ಗೆ ಕಾಸ್ಟ್ಯೂಮ್ಸ್ ಚೇಂಜ್ ಮಾಡಬೇಕಿತ್ತು, ಅಂದರೆ dance ಕಾಸ್ಟ್ಯೂಮ್ಸ್ನ ಹಾಕಬೇಕಿತ್ತು. ಅದಕ್ಕೋಸ್ಕರ ಗ್ರೌಂಡ್ ಫ್ಲೋರ್ಗೆ ಬಂದಿದ್ದೀನಿ. ಎಲ್ಲ ಮಕ್ಕಳುಗಳು ಕೂಡ ಗ್ರೌಂಡ್ ಫ್ಲೋರಲ್ಲಿದ್ದರು. ಯಾರ್ಯಾರು dance ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ ಅವರೆಲ್ಲರೂ ಕೂಡ ಇಲ್ಲೇ ಇದ್ದರು. ಎಲ್ಲ ಮಕ್ಕಳುಗಳು dance ಕಾಸ್ಟ್ಯೂಮ್ಸಲ್ಲಿ ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ರು. ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಕಳಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಇವರು ಗ್ರೀಷ್ಮ ಫ್ರೆಂಡ್ಸು ವರ್ಷಿಣಿ ಮತ್ತು ಭವ್ಯ. ಅನ್ವಿಕ್ಗೆ ಕಾಸ್ಟ್ಯೂಮ್ಸ್ ಚೇಂಜ್ ಮಾಡಿ ಹೋಗೋಷ್ಟರಲ್ಲಿ ಕಲ್ಚರಲ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು.
Having love for music and dance relax our mind and body. Don't you agree, dear parents? We students of grade one are performing for lovely and mesmerizing Bollywood and Sandalwood songs, which bring smile on your face and fill your heart with love and joy. Come, let's sit back and enjoy the dance.
ನಾನಿಲ್ಲಿ ಪರ್ಫಾರ್ಮೆನ್ಸ್ದು ಫುಲ್ ವೀಡಿಯೋನ ಹಾಕ್ತಾಯಿಲ್ಲ, ಯಾಕೆಂದರೆ ನಿಮಗೆಲ್ಲರಿಗೂ ಗೊತ್ತಿದೆ ಕಾಪಿರೈಟ್ ಕ್ಲೈಮ್ ಬರುತ್ತೆ, ಅದರಿಂದ ನಾನು ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ.
ओ सावन राजा।
ಎಲ್ಲ ಪರ್ಫಾರ್ಮೆನ್ಸ್ಗಳು ಕೂಡ ತುಂಬ ಸೂಪರಾಗಿತ್ತು. ಎಲ್ಲ ಮಕ್ಕಳು ಮುದ್ದು ಮುದ್ದಾಗಿ ಚೆನ್ನಾಗಿ ಕ್ಯೂಟಾಗಿ dance ಮಾಡಿದ್ರು. ಎಲ್ಲ ವೀಡಿಯೋನೂ ಇಲ್ಲಿ ಹಾಕೋಕ್ಕಾಗಿಲ್ಲ ನಾನು. ಅನ್ವಿಕ್ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಎಂಜಾಯ್ ಮಾಡ್ತಾ dance ಪರ್ಫಾರ್ಮೆನ್ಸ್ನ ತುಂಬ ಚೆನ್ನಾಗಿ ಮಾಡ್ತಾ. ಗ್ರೀಷ್ಮನು ತುಂಬ ಚೆನ್ನಾಗಿ dance ಪರ್ಫಾರ್ಮೆನ್ಸ್ನ ಮಾಡಿದ್ಲು. ಅವ್ರ ಕ್ಲಾಸ್ಮೇಟ್ಸ್ಗೆ ಕನ್ನಡ ಥೀಮ್ ಬಂದಿತ್ತು, ಅದರಿಂದ ಎಲ್ಲ ಸಾಂಗ್ಗಳು ಕನ್ನಡ ರಿಲೇಟೆಡೇ ಆಗಿತ್ತು. ಎಲ್ಲ ಮಕ್ಕಳು ಟೋಟಲಾಗಿ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿ dance ಪರ್ಫಾರ್ಮೆನ್ಸಸ್ನ ಮಾಡಿದ್ರು. ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಅಲ್ಲಿಂದ ಹೊರಟ್ವಿ. ಇವಳು ಗ್ರೀಷ್ಮ ಫ್ರೆಂಡು ಮಾಧುರಿ ಅಂತ, ಅವಳು ಕೂಡ ನಮ್ಮ ಜೊತೆನೇ ಬಂದಿದ್ಲು ಪ್ರೋಗ್ರಾಮ್ಗೆ. ಇದಿಷ್ಟು ಕೂಡ annualday Celebration ನ ವ್ಲಾಗ್ ಆಗಿತ್ತು. ಎಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಇನ್ನೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆ ಭೇಟಿಯಾಗೋಣ. ಅಲ್ಲಿ ತನಕ ಎಲ್ಲರಿಗೂ ಕೂಡ ನಮಸ್ಕಾರ.